ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಸ್ಪೆಷಲ್ ಟಾಪಿಕ್ ಸೂಕ್ತ ಆಹಾರ, ಸೂಕ್ತ ಕರ್ಮ ಹಾಗೂ ಸೂಕ್ತ ನಿದ್ದೆ. ಈ ವಿಷಯದ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಪೂರ್ತಿಯಾಗಿ ನೋಡಿ. ಸುಖವಾಗಿರಬೇಕು ಎಂದರೆ ಆರೋಗ್ಯವಾಗಿರಬೇಕು. ಆರೋಗ್ಯವಾಗಿರಬೇಕು ಎಂದರೆ ಏನು ಮಾಡಬೇಕು? ನಾವು ಸಾಧಾರಣವಾಗಿ ಆರೋಗ್ಯ ಕೆಟ್ಟಾಗ ಡಾಕ್ಟರ್ ಬಳಿ ಹೋಗ್ತೀವಿ. ಆದರೆ ನಮ್ಮ ಋಷಿ ಮುನಿಗಳು ಆರೋಗ್ಯ ಕೆಡದೇ ಇರೋ ಹಾಗೆ ಏನು ಮಾಡಬೇಕು ಅಂತ ಕಂಡ್ಕೊಂಡಿದ್ರು. ಮನುಷ್ಯನೇ, ನೀನು ನಿರೋಗಿಯಾಗಿರಬೇಕಾದರೆ, ಈ ಭೂಮಿಯ ಮೇಲೆ ಸುಖವಾಗಿರಬೇಕಾದರೆ ಮೂರು ವಿಷಯಗಳನ್ನು ತಿಳಿದುಕೋ ಎಂದು ಹೇಳಿದರು. ಆ ವಿಷಯಗಳು ಯಾವ್ಯಾವು ಅಂತಂದರೆ, ಚೆನ್ನಾಗಿ ಊಟ ಮಾಡು, ಚೆನ್ನಾಗಿ ದುಡಿ ಹಾಗೂ ಚೆನ್ನಾಗಿ ನಿದ್ದೆ ಮಾಡು. ಇವೇ ಆ ಸೂತ್ರಗಳು. ಈ ಮೂರು ಕೆಟ್ಟಿದ್ರಿಂದಲೇ ಮನುಷ್ಯನ ಆರೋಗ್ಯ ತುಂಬ ಹಾಳಾಗಿರೋದು. ನೀವು ಆರೋಗ್ಯದಿಂದ ಇರಬೇಕು ಅಂತಂದರೆ ಸೂಕ್ತವಾದ ಆಹಾರ, ಸೂಕ್ತವಾದ ಕರ್ಮ ಹಾಗೂ ಸೂಕ್ತವಾದ ನಿದ್ರೆ ಅಷ್ಟೇ ಸಾಕು. ಸೂಕ್ತವಾದ ಆಹಾರ ಅಂದರೆ ಅತಿಯಾಗಿ ತಿನ್ನಬಾರ್ದು, ಹಾಗಂತ ಅತಿಯಾಗಿ ತಿಂದೇನೂ ಇರಬಾರ್ದು. ಅತಿಯಾಗಿ ಕೆಲಸ ಮಾಡಬೇಡ ಅಂದರೆ ಕೆಲಸ ಮಾಡ್ದೇನೂ ಇರಬಾರ್ದು, ಅತಿಯಾಗಿ ಕೆಲಸಗಳನ್ನ ಮಾಡೋಕ್ಕೂ ಹೋಗಬಾರ್ದು. ಅತಿಯಾಗಿ ನಿದ್ದೆ ಮಾಡಬೇಡ, ನಿದ್ದೆ ಮಾಡದೇ ಇದ್ರೂ ತೊಂದರೆ, ನಿದ್ದೆ ಮಾಡಿದ್ರೂ ತೊಂದರೆ, ಅತಿ ಯಾವುದು ಆಗಬಾರ್ದು ಅಂತ. ಯುಕ್ತ ಆಹಾರ ಅಂದರೆ ಸೂಕ್ತ ಆಹಾರ. ಸೂಕ್ತ ಆಹಾರ ಅಂದರೆ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು ಅಂತ ನಿರ್ಧರಿಸಿ ಆಹಾರ ನಾವು ಹೇಗೆ ಸೇವನೆ ಮಾಡ್ತೀವಿ ಅನ್ನೋದು ಮುಖ್ಯ. ನಮ್ಮ ಹಿರಿಯರು ಯಾಕೆ ಆಹಾರಕ್ಕೆ ಅಷ್ಟೊಂದು ಮಹತ್ವ ಕೊಟ್ಟರು ಅಂತಂದರೆ, ನಮ್ಮ ಕಣ್ಣಿಗೆ ಕಾಣೋ ದೇಹ ಒಂದೇ ಇದೆ ಹಾಗಂತ ನಾವು ತಿಳ್ಕೊಂಡಿದ್ದೀವಿ. ಆದರೆ ನಮ್ಮ ದೇಹದ ಒಳಗೆ ಸುಮಾರು ವಿಷಯಗಳಿದೆ ಹಾಗೂ ಅದರ ಬದಲಾವಣೆಗಳಿಗೆ ತಕ್ಕಂತೆ ನಾವು ಆಹಾರವನ್ನು ನೀಡಬೇಕು ನಮ್ಮ ದೇಹಕ್ಕಾಗಿ, ಅಲ್ವಾ? ಹಾಗೆ ಕಣ್ಣಿಗೆ ಕಾಣೋ ದೇಹ ಅನ್ನಮಯ ಶರೀರ. ಈ ಅನ್ನಮಯದ ಶರೀರದೊಳಗೆ ಇನ್ನೊಂದು ಶರೀರ, ಅದೇನೆಂದರೆ ಪ್ರಾಣಮಯ ಶರೀರ. ಅದರೊಳಗೆ ಮನೋಮಯ ಶರೀರ, ಅದರೊಳಗೊಂದು ವಿಜ್ಞಾನಮಯ ಶರೀರ, ಅದರೊಳಗೊಂದು ಆನಂದಮಯ ಶರೀರ. ಹೀಗೆಯೇ ನಮ್ಮ ಹಿರಿಯರು, ಋಷಿಮುನಿಗಳು, ಶರಣರು ಊಟಕ್ಕೆ ಯಾಕೆ ಹೆಚ್ಚಾಗಿ ಆದ್ಯತೆ ಕೊಟ್ಟರು ಅಂತಂದರೆ, ನಾವು ತಿನ್ನುವ ಅನ್ನ ಕೆಟ್ಟು ಹೋಯಿತು ಅಂದರೆ ನಮ್ಮ ದೇಹ ಕೂಡ ಕೆಡುತ್ತೆ, ಮನಸ್ಸು ಕೂಡ ಕೆಡುತ್ತೆ, ಜೀವ ಕೆಡುತ್ತೆ, ಬದುಕು ಕೂಡ ಕೆಟ್ಟು ಹೋಗುತ್ತೆ. ಹಾಗಾಗಿ ತಿನ್ನುವ ಅನ್ನ ಶುದ್ಧವಾಗಿರಬೇಕು ಹಾಗೂ ನಾವು ತಿನ್ನುವಂತಹ ಊಟ ಹಿತವಾಗಿ ಹಾಗೂ ಮಿತವಾಗಿರಬೇಕು. ಏನು ತಿನ್ನಬೇಕು, ಎಷ್ಟು ತಿನ್ನಬೇಕು ಅನ್ನೋದು ಸಹ ತಿಳ್ಕೊಂಡಿರಬೇಕು.
ಯುರೋಪ್ ದೇಶದಲ್ಲಿ ಒಂದು ಮಾತಿದೆ, ನೀನು ಅನ್ನನ ಔಷಧದ ಹಾಗೆ ಉಣ್ಣದಿದ್ದರೆ ಮುಂದೆ ನೀನು ಔಷಧವನ್ನು ಅನ್ನ ಉಂಡ ಹಾಗೆ ಉಣ್ಣಬೇಕಾಗುತ್ತದೆ ಎಂದು. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅನ್ನೋ ಗಾದೆ ನಮ್ಮೆಲ್ರಿಗೂ ಗೊತ್ತಿದೆ. ನಾವು ಜಗಳ ಆಡ್ತೀವಿ ಅಂತಂದರೆ ನಮಗೆ ಮಾತಾಡೋಕ್ಕೆ ಬಂದಿಲ್ಲ ಅಂತ ಅರ್ಥ. ನಮಗೆ ರೋಗ ಬಂದಿದೆ ಅಂತಂದರೆ ಊಟ ಹೇಗೆ ಮಾಡಬೇಕು, ಎಷ್ಟು ಮಾಡಬೇಕು ಅನ್ನೋದು ಗೊತ್ತಿಲ್ಲ ಅನ್ನೋದು ಅರ್ಥ. ನಾವು ತಿನ್ನೋವಂಥ ಆಹಾರದಲ್ಲಿ ಯಾವುದೇ ದೋಷ ಇರಬಾರ್ದು. ಆಹಾರ ಗಳಿಸುವ ರೀತಿಯಲ್ಲೂ ಕೂಡ ದೋಷ ಇರಬಾರ್ದು. ಅದೇನೆಂದರೆ, ನಾವು ಕಳ್ತನ ಮಾಡಿನೋ, ಇನ್ನೊಬ್ರಿಗೆ ಮೋಸ ಮಾಡಿನೋ, ಇನ್ನೊಬ್ಬರಿಗೆ ದುಃಖ ಕೊಟ್ಟು ಯಾವುದೇ ರೀತಿ ಕೆಟ್ಟ ದಾರಿಯಲ್ಲಿ ಗಳಿಸಿದಂಥ ಅನ್ನವನ್ನು ಊಟ ಮಾಡಿದಾಗ ಆಗಲೂ ಸಹ ಅನಾರೋಗ್ಯಕ್ಕೆ ದಾರಿಯಾಗುತ್ತದೆ. ಅಷ್ಟೇ ಅಲ್ಲದೆ ಅಡುಗೆ ಮಾಡುವಾಗಿನ ಮನಸ್ಥಿತಿ ಕೂಡ ಅನಾರೋಗ್ಯಕ್ಕೆ ಕಾರಣವಾಗುತ್ತದೆ. ಅದಕ್ಕಾಗಿ ಹೇಳುವುದು, ಆಹಾರದ ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಬೇಕು ಎಂದು. ಯುಕ್ತ ಆಹಾರ, ಯುಕ್ತ ಕರ್ಮ, ಯುಕ್ತ ನಿದ್ದೆ ಅಂದರೆ ಸೂಕ್ತವಾದ ಆಹಾರ, ಸೂಕ್ತವಾದ ಕೆಲಸ ಹಾಗೂ ಸೂಕ್ತ ನಿದ್ದೆ ಎಂದು.